ಹಲೋ ನಮಸ್ಕಾರ. ಇವತ್ತಿನ ರೆಸಿಪಿ ಮಟನ್ ಸಾಂಬಾರ್. ಈ ಮಟನ್ ಸಾಂಬಾರ್ಗೆ ನಲವತ್ತೈದು ವರ್ಷಗಳ Experience ಇದೆ. ಏನಿದು ಅಂತೀರಾ? ಹೌದು, ನಮ್ಮ ಅತ್ತೆಯವ್ರ ಕೈ ರುಚಿ ನೂರಾರು ಜನ ತಿಂದು ಇಷ್ಟಪಟ್ಟಿರುವಂಥ ರೆಸಿಪಿ. ಹಾಗಾಗಿ ಇವತ್ತು ನಮ್ಮ ಅತ್ತೆಯವರ ಸಹಾಯದಿಂದ ನಾನು ಅವರ ಸ್ಟೈಲ್ನಲ್ಲಿ ಈ ಮಟನ್ ಸಾರು ಮಾಡಿದ್ದೀನಿ. ಅದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಮಟನ್ ತೊಗೊಂಡಿದ್ದೀನಿ. ಫಸ್ಟ್ ಇದನ್ನು ಬೇಯಿಸ್ಕೋಬೇಕು. ಒಗ್ಗರಣೆ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಈಗ ನಾನು ಒಂದು ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ, ದಪ್ಪವಾದ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಈಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಕೆಂಪಾಗೋವರೆಗೂ ಸ್ವಲ್ಪ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ಫ್ರೈ ಆದಮೇಲೆ ಈಗ ಇದಕ್ಕೆ ನಾನು ಪುದೀನ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಪುದೀನ ಸೊಪ್ಪನ್ನು ಅಷ್ಟೇ ಒಂದು ಎರಡು ಮೂರು ನಿಮಿಷದವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಶುಂಠಿ ಪೇಸ್ಟು ಮತ್ತು ಒಂದು ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನನೂ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾನು ಮಟನ್ ಸೇರಿಸ್ತಾ ಇದ್ದೀನಿ. ಸೊ ಇಲ್ಲಿ ಮಟನ್ ಬೇಯೋದಕ್ಕೆ ಮಾತ್ರ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಈ ಮಟನ್ ಹಾಕಿದ ತಕ್ಷಣವೇ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಎರಡೂ ಹಾಕ್ಬಿಡ್ತೀನಿ. ಯಾಕೆಂದರೆ ಮಟನ್ ಚೆನ್ನಾಗಿ ಉಪ್ಪಿಡಬೇಕು. ಹಾಗಾಗಿ ಮಟನ್ ಹುರಿಬೇಕಾದ್ರೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಬೇಕು. ಹಾಕಿ ಚೆನ್ನಾಗಿ ಇದು ನೀರೆಲ್ಲ ಸುಂಡಬೇಕು. ಈ ಮಟನ್ ನೀರು ಬಿಡುತ್ತೆ. ಆ ನೀರೆಲ್ಲ ಸುಂಡೋಕೆ ಸುಮಾರು ಹದಿನೈದು ನಿಮಿಷ ಆಗ್ಬೋದು. ಅಲ್ಲಿ ತನಕ ಈ ಮಟನ್ನ ಹಾಗೇ ಹುರಿತಾ ಇರಬೇಕು. ಇವಾಗ ಹದಿನೈದು ನಿಮಿಷ ಆಗಿದೆ. ಈ ರೀತಿ ನೀರೆಲ್ಲ ಸುಂಡಿ ಡ್ರೈ ಆಗಿದೆ. ಈಗ ನಾನು ಇದಕ್ಕೆ ಬಿಸಿ ನೀರನ್ನ ಹಾಕ್ತಾ ಇದ್ದೀನಿ. ಈ ರೀತಿ ಬಿಸಿ ನೀರು ಹಾಕೋದ್ರಿಂದ ಮಟನ್ ಬೇಗ ಬೇಯುತ್ತೆ. ಇದರಿಂದ ಟೈಮ್ ಸೇವ್ ಆಗುತ್ತೆ ಮತ್ತು ಫಾಸ್ಟಾಗಿ ಅಡುಗೆ ಆಗುತ್ತೆ. ನೆಕ್ಸ್ಟು ಕುಕ್ಕರ್ ಮುಚ್ಚಳ ಹಾಕಿ ಎರಡು ಕೂಗ್ ಕೂಗ್ಸಿದ್ರೆ ಸಾಕು. ಇಷ್ಟಾದಮೇಲೆ ಸ್ಟೆಪ್ ಟೂ ಬಂದು ಮಸಾಲೆ ಮಾಡೋದಕ್ಕೆ ಇಲ್ಲಿ ನಾನು ಒಂದು ಈರುಳ್ಳಿ, ಮೂರು ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ ಎರಡು ಇಂಚ್ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾನು ಒಂದು ಸಣ್ಣ ಬಾಣಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಏನು ತೊಗೊಂಡಿದ್ದೀನಿ ಅದನ್ನೆಲ್ಲ ನಾನು ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊತೀನಿ. ಕೆಲವ್ರು ಹಾಗೇ ರುಬ್ಬಕ್ಕೆ ಹಾಕ್ತಾರೆ, ಹಾಗೇ ರುಬ್ಬೋದು ಡೈರೆಕ್ಟಾಗಿ. ಬಟ್ ಫ್ರೈ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಎಕ್ಸ್ಟ್ರಾ ಬರುತ್ತೆ ಅಂತ ನಾನು ಫ್ರೈ ಮಾಡಿಕೊಂಡು ರುಬ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ಅರಿಶಿನನೂ ಸೇರಿಸ್ಕೊಂಡು ಇದನ್ನು ಕೆಂಪಾಗೋವರೆಗೂ ಫ್ರೈ ಮಾಡ್ಕೊತೀನಿ. ನೋಡಿ, ಈ ರೀತಿ ಫ್ರೈ ಆದಮೇಲೆ ಇದನ್ನು ನಾನು ಪೇಸ್ಟ್ ಮಾಡಿಕೊಂಡು ಆಮೇಲೆ ಇದನ್ನು ಸಾರಿಗೆ ಹಾಕೋಕ್ಕೆ ಬಳಸ್ಕೊತೀನಿ. ಇಲ್ಲಿ ನಾನು ಲವಂಗ, ಧನಿಯಾ ಪುಡಿ, ಚಕ್ಕೆ, ಖಾರದ ಪುಡಿ, ಏಲಕ್ಕಿ ಮತ್ತು ಗಸಗಸೆ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತೀನಿ. ಒಂದು ಎರಡು ಸ್ಪೂನಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಒಂದು ಮೂರು ಏಲಕ್ಕಿ ಬಳಸ್ತಾ ಇದ್ದೀನಿ, ಮೂರು ಲವಂಗ, ಚಕ್ಕೆ ಒಂದು ಎರಡು ಇಂಚು, ಖಾರದ ಪುಡಿ ಒಂದು ಮೂರು ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
ಧನಿಯಾ ಪುಡಿನೂ ಅಷ್ಟೇ, ಮೂರು ಸ್ಪೂನಷ್ಟು ಧನಿಯಾ ಪುಡಿನ ನಾನು ಹಾಕ್ತಾ ಇದ್ದೀನಿ. ಇದಕ್ಕೆ ಬೇಕಾದರೆ ಒಂದು ಸ್ಪೂನಷ್ಟು ಹುರುಗಡ್ಲೆ ಸೇರಿಸ್ಕೊಂಡು ಈ ರೀತಿ ಪೌಡ್ರು ಮಾಡ್ಕೋಬೇಕು. ನೋಡಿ, ಈ ರೀತಿ ಡ್ರೈ ಪೌಡ್ರ್ ಆದಮೇಲೆ ಈಗ ನಾನು ಇದಕ್ಕೆ ಏನು ಹುರಿದಿಟ್ಕೊಂಡಿದ್ದೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಅದನ್ನೆಲ್ಲಾನು ಸ್ವಲ್ಪ ನೀರು ಸೇರಿಸಿ ಈಗ ಇದನ್ನು ಪೇಸ್ಟ್ ಮಾಡ್ಕೊತೀನಿ. ಈ ರೀತಿ ಪೇಸ್ಟ್ ಆಗಿದೆ. ಈಗ ಸ್ಟೆಪ್ ತ್ರೀ, ಒಂದು ಕಡೆ ನಾವು ಸಂಬಾರ ಖಾರ ಎಲ್ಲ ರುಬ್ಬಿಕೊಂಡಾಗಿದೆ. ಈ ಕಡೆ ಕುಕ್ಕರು ಸಹ ಕೂಗಿದೆ. ಎರಡು ಸಲ ಕೂಗಾದ್ಮೇಲೆ ನಾನು ನೋಡ್ತಾ ಇದ್ದೀನಿ ಹೇಗೆ ಮಟನ್ ಬೆಂದಿದೆಯಾ ಏನು ಅಂತ. ಸೊ ಒಂದು ಸಲ ಚೆಕ್ ಮಾಡಿದ್ಮೇಲೆ, ಏಕೆಂದರೆ ಕೆಲವೊಂದು ಸಲ ಮಾಂಸ ಬಲ್ತಿರುತ್ತೆ, ಆವಾಗ ಬೆಂದಿರಲ್ಲ. ಸೊ ಈಗ ನಾನು ಚೆಕ್ ಮಾಡ್ತೀನಿ, ಬೆಂದಿದೆ ಅಂದಾಗ ನಾನು ಇದಕ್ಕೆ ಸಂಬಾರ ಖಾರ ಏನೇನು ರುಬ್ಕೊಂಡಿದೆ ಅದನ್ನು ಇದಕ್ಕೆ ಹಾಕ್ತೀನಿ. ಅಂದರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಖಾರದ ಪುಡಿ, ಧನಿಯಾ ಪುಡಿ, ಚಕ್ಕೆ, ಲವಂಗ ಏನೇನು ನಾನು ರುಬ್ಕೊಂಡಿದ್ದೆ ಅದನ್ನೆಲ್ಲ ಇವಾಗ ಹಾಕಿ ಇನ್ನೊಂದ್ಸಲ ಕೂಗಿಸ್ಕೋಬೇಕು. ಅಥವಾ ಕೂಗ್ಸಿಲ್ಲ ಅಂದ್ರೂ ಹಾಗೇನೆ ನೀವು ಡೈರೆಕ್ಟ್ ಓಪನ್ ಪಾತ್ರೆಲೇನೆ ಇದನ್ನ ಚೆನ್ನಾಗಿ ಕುದಿಸ್ಕೋಬಹುದು. ಇಲ್ಲಿ ನಾನು ಅಡಿಷನಲ್ ಆಗಿ ನೀರನ್ನ ಸೇರಿಸ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆನೆ ನೀರು ಹಾಕಿ ಆ ನೀರನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಮತ್ತೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಉಪ್ಪು ನೋಡದೆ ಸ್ವಲ್ಪ ಉಪ್ಪು ಬೇಕಾಯ್ತು, ಹಂಗಾಗಿ ಉಪ್ಪುನು ಸಹ ಹಾಕ್ತಾ ಇದ್ದೀನಿ. ಇಲ್ಲಿ ನಮ್ಮ ಅತ್ತೆಯವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಸಂಬಾರ ಖಾರದ ಜೊತೆಗೆ ಮಟನ್ನ ಇನ್ನೊಂದ್ಸಲ ಕೂಗಿಸ್ಕೋತಾರೆ.
ಯಾಕೆ ಅಂದರೆ ಮಟನ್ ಖಾರದ ಜೊತೆ ಚೆನ್ನಾಗಿ ಬೆಂದರೆ ಸಾರಿನ ರುಚಿ ಜೊತೆಗೆ ಮಟನ್ ರುಚಿ ಎರಡೂ ಹೆಚ್ಚಾಗುತ್ತೆ, ಎರಡೂ ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ. ಸಂಬಾರ ಖಾರದ ಜೊತೆಗೆ ಮಟನ್ ಸ್ವಲ್ಪ ಬೇಯಲಿ ಅಂತೇಳಿ ನಾನು ಕುಕ್ಕರಲ್ಲಿ ಕೂಗೋದಕ್ಕಿಟ್ಟಿದ್ದೀನಿ. ಅಷ್ಟರೊಳಗೆ ನಾನು ಲಾಸ್ಟ್ ಸ್ಟೆಪ್ ಬಂದ್ಬಿಟ್ಟು ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಈ ಮೂರನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೋತೀನಿ. ನೋಡಿ, ಈ ರೀತಿ ಪೇಸ್ಟ್ ಆಗಿದೆ. ಈಗ ಇದನ್ನ ನಾನು ಕುಕ್ಕರ್ ಕೂಗಿದ ಮೇಲೆ ಲಾಸ್ಟಲ್ಲಿ ಇದನ್ನ ಸಾರಿಗೆ ಹಾಕಿ ಒಂದು ಕುದಿ ಬಂದ್ರೆ ಸಾಕು. ಕಾಯಿ ಹಾಕಿದ್ಮೇಲೆ ತುಂಬ ಹೊತ್ತು ಕುದಿಯೋ ಅವಶ್ಯಕತೆ ಇಲ್ಲ.
ಈಗ ಮಿಕ್ಸಿ ಜಾರ್ನ ತೊಳೆದು ಆ ನೀರನ್ನು ಸಹ ಈ ಸಾರಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾರು ಗಟ್ಟಿನೂ ಅನಿಸ್ತಾ ಇದೆ, ಹಾಗಾಗಿ ಮಿಕ್ಸಿ ಜಾರ್ನಿಂದ ನೀರನ್ನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಉಪ್ಪೇನಾದರೂ ಅವಶ್ಯಕತೆ ಇದ್ದರೆ ಉಪ್ಪು ಹಾಕಿದ್ರೆ ಒಂದು ಕುದಿ ಬಂದರೆ ಸಾಕು. ಸೊ ಇವಾಗ ಮಟನ್ ಸಾರು, ರುಚಿಯಾದ ಮಟನ್ ಸಾರು ರೆಡಿಯಾಗಿದೆ. ಮಟನ್ ಸಾರು ಮಾಡಬೇಕಾದ್ರೆ ತುಂಬ ವಿಷಯ ಹೇಳೋದಿರುತ್ತೆ. ಸೊ ನಾನು ಸಾಧ್ಯವಾದಷ್ಟು ನಿಮಗೆ ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿದ್ದೀನಿ. ನಾನು ಏನಕ್ಕೆ ಬರೀ ಪ್ಲೇನ್ ಮಟನ್ನ ಸ್ಟಾರ್ಟಿಂಗ್ನಲ್ಲಿ ಬೇಯಿಸ್ಕೊಂಡೆ ಅಂದರೆ ಹುಳಿ ಖಾರ ಬಿದ್ದರೆ ಮಟನ್ ಬೇಯೋದು ಸ್ವಲ್ಪ ಸ್ಲೋ, ಹಾಗಾಗಿ ಖಾರನ ಲಾಸ್ಟ್ನಲ್ಲಿ ಹಾಕ್ತೀನಿ. ಅದ್ರ ಜೊತೆಗೆ ಈ ಮಟನ್ ಸಪ್ಪೆ ಕಟ್ನಲ್ಲಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ಈ ಮೆಥಡ್ನಲ್ಲಿ ಮಟನ್ ಸಾಂಬಾರು ಮಾಡೋದ್ರಿಂದ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೆ ಎಲ್ಲರೂ ಸಹ ತುಂಬ ಇಷ್ಟಪಟ್ಟು ತಿನ್ಬೋದು. ನಾನು ತಿಂದಿರುವ the best mutton sambar ಅಂತಲೇ ಹೇಳ್ಬೋದು. ನೀವು ಈ ಮೆಥಡ್ನಲ್ಲಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ತಿಳಿಸಿ.